ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಒಂದು ವಿಚಾರ, ಇದು ನಮ್ಮ ವೀಕ್ಷಕರಿಗೂ ಹೆಲ್ಪ್ ಆಗಬೇಕು. ಕೆಲವೊಂದಷ್ಟು ಪೂಜಾ ವಿಧಾನಗಳಲ್ಲಿ akshaya tritiya ಒಂದು ಈಗ ಹತ್ತನೇ ತಾರೀಕು ಈ ತಿಂಗಳಲ್ಲಿ, ಸೊ ಅದ್ರ ಬಗ್ಗೆ ಒಂದು ವಿಚಾರನ ಮಾತಾಡ್ಸೋಣ ರಮೇಶ್ ಅವ್ರ ಹತ್ರ ಅಂತ. ಯಾವ ತಿ ಯಾವ ರೀತಿಯಲ್ಲಿ ಆ akshaya tritiya ದಿನನ ನಾವು ಬಳಸ್ಕೋಬೇಕು ಅಂತ. ಸೊ ರಮೇಶ್ ಅವರೇ ತಿಳಿಸಿ, akshaya tritiya ಅನ್ನೋದು ಎಲ್ಲರಿಗೂ ಒಂದು ರೀತಿಯ ಆರ್ಥಿಕವಾಗಿ ಹಣಕಾಸು, ದುಡ್ಡು ಸಂಪಾದನೆ ಮಾಡಿ ದುಡಿಬೇಕು, ದುಡ್ಡು ಬರಬೇಕು, ಇವೆಲ್ಲ ಏನೋ ಒಂದು ರೀತಿ ಮನಸ್ಸುಗಳಲ್ಲಿ ಇರ್ತವೆ, ಆಸೆಗಳು ತುಂಬ ಇರ್ತವೆ.
ಸರ್.
ಸೊ ಈ akshaya tritiya ದಿನ ಯಾವ ರೀತಿ ಒಂದು ಪೂಜೆ ವಿಧಾನಗಳಿರಬೇಕು, ಯಾವ ದೇವರುಗಳನ್ನ ಯಾವ ರೀತಿ, ಈ ಬಗ್ಗೆ ಒಂದು ಮಾಹಿತಿ ತಿಳಿಸಿ.
ನಮಸ್ಕಾರ ವೀಕ್ಷಕರೇ. ಸರ್, ಈ ವರ್ಷದ ಮೊದಲ akshaya tritiya ಬಂದ್ಬಿಟ್ಟು ಹತ್ತನೇ ತಾರೀಕಿದೆ. ಈ ವರ್ಷ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಅವತ್ತು ಬಂದ್ಬಿಟ್ಟು akshaya tritiya ಶುಭ ಶುಕ್ರವಾರ. ಅವತ್ತು ಶುಕ್ರವಾರ ದಿನ, ಶುಕ್ರವಾರ ಯಾವತ್ತೇ akshaya tritiya ಮಂಗಳವಾರ ಅಥವಾ ಶುಕ್ರವಾರ ಬಂದರೆ ತುಂಬ ಶುಭ ನಮ್ಮ ವೀಕ್ಷಕರಿಗೆ, ಅಂದರೆ ಎಲ್ಲರಿಗೂ ಶುಭ ಆಗುತ್ತೆ. ವೈಶಾಖ ಮಾಸ ಶುಕ್ಲ ಪಕ್ಷ ದಿನ ಬರುತ್ತೆ ಅದು. ಅದು ಮಂಗಳವಾರನೇ ಬರುತ್ತೆ. ಶುಕ್ರವಾರ ಬಿದ್ದರೆ ಇನ್ನೂ ತುಂಬ ಶ್ರೇಷ್ಠ. akshaya tritiya ದಿನ ಬಂದು ಚಿನ್ನ ಮನೆಗೆ ಬಂದು, ಚಿನ್ನ ಬೆಳ್ಳಿ ಮನೆಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಶುಭ ಆಗುತ್ತೆ. ಅದರಿಂದ ಡಬಲ್ ಆಗುತ್ತೆ ಅನ್ನೋದು ನಮ್ಮ ಪೂರ್ವಿಕರಿಂದನೂ ನಮಗೆ ಬಂದಿರೋದು ಬಳುವಳಿ ಅದು. ಅದರಿಂದ ತುಂಬ ಶುಭ ಆಗುತ್ತೆ, ದುಡ್ಡು ಡಬಲ್ ಆಗುತ್ತೆ ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಚಿನ್ನ ಬೆಳ್ಳಿ ಒಡವೆ, ದುಡ್ಡು, ಹಣಕಾಸಿನ ಸಮೃದ್ಧಿ ಎಲ್ಲ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ ಮಾತ್ರನೇ ಸರ್ ಅದು ಸಿಗೋದು. ಏನೇ ಇದ್ರೂ ಈಗ ಹೇಳ್ತಾರಲ್ವ ದೊಡ್ಡವರು, ಚಿನ್ನ ಒಂದು ಜಮೀನಾಗಲಿ ಮನೆ ಆಗಲಿ ನಮ್ಗೇನಾದರೂ ಇದ್ದರೆ ನಮಗೆ ಹಣೆ ಬರದಲ್ಲಿ ಬರ್ದಿದ್ರೇ ಅದು ಸಿಗೋದು.
ಮುಂದೆ ಇಟ್ಕೊಳ್ಳಿ.
ಎಷ್ಟೋ ಜನ ಒಂದು ಸುಮಾರು ನಲ್ವತ್ತು ವರ್ಷ ಐವತ್ತು ವರ್ಷನೂ ಜೀವನ ನಡೆಸ್ತಾ ಇರ್ತಾರೆ, ಒಂದು ಮನೆ ಕಟ್ಟೋದಕ್ಕೆ ಆಗೋದಿಲ್ಲ, ಒಂದು ಸ್ವಲ್ಪ ಚಿನ್ನ ತಗೊಳ್ಳೋದಕ್ಕೂ ಆಗೋದಿಲ್ಲ, ಅಷ್ಟು ಕಷ್ಟಪಡ್ತಾ ಇರ್ತಾರೆ. ಅದರಿಂದ ಏನೇ ಇದ್ರೂ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ ಮಾತ್ರ ಸಿಗುತ್ತೆ, ಇಲ್ಲಾಂದರೆ ಸಿಗೋದಿಲ್ಲ. ಅದರಿಂದ akshaya tritiya ದಿನ ಒಂದು ಒಳ್ಳೆ ಮುಹೂರ್ತದಲ್ಲಿ ಮನೆಗೆ ಚಿನ್ನ ಅಥವಾ ಬೆಳ್ಳಿ ತಗೊಬಂದರೆ ತುಂಬ ಒಳ್ಳೇದಾಗುತ್ತೆ. ಆದರೆ ತುಂಬ ಬಡವರು ಚಿನ್ನ ಬೆಳ್ಳಿ ಖರೀದಿ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ಅಂಥವ್ರಿಗೂ ಒಂದು ಸಣ್ಣ ಪರಿಹಾರನೂ ಕೊಡ್ತೀವಿ. ಏನಂತಂದರೆ akshaya tritiya ದಿನ ಮನೇನ ತುಂಬ ನೀಟಾಗಿ ಇಟ್ಕೋಬೇಕು. ನಮ್ಮ ಮನೆ ಹೊರ್ಗ ಹೊರಗಡೆ ಒಳಗಡೆ ಎಲ್ಲ ತುಂಬ ನೀಟಾಗಿ ಒರೆಸಿ ಗುಡಿಸಿ, ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿಣ ಪುಡಿ ನೀರಿಗೆ ಹಾಕಿ ಮನೇನ ಗುಡಿಸ್ಬಿಟ್ಟು ಅದ್ರಿಗೆ ನೀರಿಗೆ ಹಾಕಿ ಮನೇನೆಲ್ಲ ಚೆನ್ನಾಗಿ ಒರೆಸಿ ತುಂಬ ಶುದ್ಧವಾಗಿ ಇಟ್ಕೋಬೇಕು. ಅದಾದಮೇಲೆ ಒಳ್ಳೆ ಮುಹೂರ್ತ ಬಂದು ಅವತ್ತು ಶುಕ್ರವಾರ ಇದೆ. akshaya tritiya ದಿನ ರಾಹುಕಾಲ ಆಮೇಲೆ ಯಮಗಂಡ ಕಾಲ ಅಂತೆಲ್ಲ ನೋಡಬಾರ್ದು.
ಓಕೆ.
ಆ ಮೊದಲಿಗೆ ನಾವು ತುಂಬ ಶುದ್ಧವಾಗಿ ಮನೇನೆಲ್ಲ ಒರೆಸಿ ಗುಡಿಸಿದಾದ್ಮೇಲೆ ತುಂಬ ಶುಭ್ರವಾಗಿ ಸ್ನಾನ ಮಾಡಿಕೊಂಡು ನಾವು ಅದನ್ನು ಅವತ್ತಿನ ದಿನ ಏನು ಮಾಡಬೇಕಂದ್ರೆ ವಿಷ್ಣುಗೆ ಸಂಬಂಧಪಟ್ಟಿದ್ದ ದೇವಸ್ಥಾನ ಯಾವುದೇ ಇರಲಿ, ರಾಮ, ವೆಂಕಟೇಶ್ವರ, ಗೋವಿಂದ, ನರಸಿಂಹಸ್ವಾಮಿ ಯಾವುದೇ ಇರಲಿ, ವಿಷ್ಣುಗೆ ಸಂಬಂಧಪಟ್ಟಿದ್ದು ಯಾವುದೇ ಟೆಂಪಲ್ಗೆ ಹೋಗ್ಬೋದು, ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಯಾವುದೇ ಅಮ್ಮನವ್ರ ಟೆಂಪಲ್ಗಳಿಗೆ ಹೋಗ್ಬೋದು. ಅದರಿಂದ ಅದಾದಮೇಲೆ ಕುಜ್ ಮಂಗಳ ಗ್ರಹ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲು ಮತ್ತು ಗಣಪತಿ ಟೆಂಪಲು, ಈ ಟೆಂಪಲ್ಗಳಿಗೆ ಹೋಗಿ ತೊಗರಿಬೇಳೆ ಮತ್ತು ಕಡಲೆಕಾಳು ಮತ್ತು ಕೊಬ್ಬರಿ ಒಣ ಕೊಬ್ಬರಿ, ಆಮೇಲೆ ಒಂದು ಅಚ್ಚು ಬೆಲ್ಲ, ಇದನ್ನು ಕೊಟ್ಟು ಯಾವುದೇ ಟೆಂಪಲಲ್ಲಿ ಅದನ್ನು ನಾವು ಚಿನ್ನ ಖರೀದಿ ಮಾಡೋದಕ್ಕಿಂತ ಮುಂಚೆ ಇದು ನಮ್ಮಲ್ಲಿ ಕೈಲಾಸ ತಗೊಂಡೋಗಿ ದೇವ್ರಿಗೆ ಅರ್ಚನೆ ಮಾಡಿಸಿ, ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿ ಪೂಜೆ ಮಾಡಿಸಿ ಅದನ್ನು ದೇವಸ್ಥಾನದಲ್ಲಿ ಕೊಟ್ಬಿಟ್ಟು ಚಿನ್ನ ಖರೀದಿ ಮಾಡೋಕ್ಕೆ ಹೋಗಬೇಕು.
ಓಕೆ.
ತುಂಬ ಒಳ್ಳೆಯದಾಗುತ್ತೆ, ತುಂಬ ಶುಭ. ಮತ್ತು ಏನೇ ಚಿನ್ನ ಖರೀದಿ ತಗೋ ಮಾಡ್ಕೊಂಬಂದ್ರೂ ಮನೇಲಿ ಡೈರೆಕ್ಟಾಗಿ ತೊಗೊಂಡೋಗಿ ಯಾರೂ ಬೀರುಲಿ ಇಡಬಾರ್ದು. ಯಾಕಂದರೆ ಅದರಲ್ಲಿ ನೆಗೆಟಿವ್ಸ್ ಇರುತ್ತೆ. ಎಷ್ಟೇ ಈಗ ನೋಡಿ, ಒಂದು ಶೋರೂಮಲ್ಲಿ ಸಾವಿರಾರು ಚಿನ್ನಗಳನ್ನ ಸರಗಳು ಇಟ್ಟಿರ್ತಾರೆ, ಪ್ರತಿಯೊಬ್ಬರು ಅದನ್ನು ಧರಿಸ್ಕೊಂಡು ಚೆಕ್ ಮಾಡ್ತಾ ಇರ್ತಾರೆ ಚೆನ್ನಾಗಿದೆಯಾ ಇಲ್ಲ ಅಂತ.
ಹಾಂ ಹಾಂ ಹೌದು.
ಅವರಲ್ಲಿರೋ ನೆಗೆಟಿವ್ಸ್ ಎಲ್ಲ ಅದರಲ್ಲಿ ಸೇರ್ಕೊಳ್ತಾ ಇರುತ್ತೆ ಚಿನ್ನದಲ್ಲಿ.
ಹ್ಞೂ
ಯಾರೇ ನಮ್ಮ ವೀಕ್ಷಕರು ಏನೇ ಚಿನ್ನ ತಗೊಬಂದರು ಅದನ್ನು ಪ್ರತಿಯೊಬ್ಬರು ಪ್ರತಿ ಬಾರಿ ಅಕ್ಷಯ ತೃತೀಯ ದಿನಾನೇ ಅಂತಲ್ಲ, ಯಾವತ್ತೇ ಚಿನ್ನ ತಗೊಬಂದರು ಡೈರೆಕ್ಟಾಗಿ ತೊಗೊಂಡೋಗಿ ಕ್ಯಾಶ್ ಬಾಕ್ಸಲ್ಲಾಗಲಿ ಬೀರುಲಾಗಲಿ ಇಡಬಾರ್ದು.
ಹ್ಞೂ
ಅದನ್ನು ಫಸ್ಟು ನಾವು ಅರಿಶಿನ ನೀರಲ್ಲಿ ತೊಳೆದು ಚೆನ್ನಾಗಿ ಒಳ್ಳೆ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಅದನ್ನು ಫಸ್ಟು ದೇವ್ರ ಮನೆಯಲ್ಲಿ ಒಂದು ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಸುತ್ತಿ ದೇವ್ರ ಮನೇಲಿ ಇಡಬೇಕು ಒಂದು ದಿವಸ, ಟ್ವೆಂಟಿ ಫೋರ್ ಅವರ್ಸ್, ಒಂದು ತ್ರೀ ಡೇಸು.
ಓಕೆ
ಅದಾದಮೇಲೆ ತೊಗೊಂಡೋಗಿ ಕ್ಯಾಶ್ ಬಾಕ್ಸಲ್ಲಿ ಇಲ್ಲ ಅವರು ಬೀರುಲಲ್ಲಿ ಹಣಕಾಸು ಇಡ್ತಾರೋ ಒಡವೆಗಳಿರ್ತಾರೋ ಅಲ್ಲಿಟ್ಟರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಶುಭಕರ. ಇಲ್ಲ ಅಂದರೆ ನೆಗೆಟಿವ್ಸ್ ಎಲ್ಲ ಇವರಲ್ಲಿ ಸೇರಿಕೊಂಡು ಮತ್ತೆ ಇರೋದನ್ನು ಖಾಲಿಯಾಗಿ ಬ್ಯಾಂಕಲ್ಲಿ ಅಡ ಇಟ್ಬಿಟ್ಟಿರ್ತಾರೆ. ಎಷ್ಟೋ ಜನ ಮನೆಗೆ ತೊಗೊಂಬರ್ತಾರೆ ಒಡವೆ, ಹಂಗೆ ವಾಪಸ್ ತೊಗೊಂಡೋಗಿ ಬ್ಯಾಂಕಲ್ಲಿ ಅಡ ಇಟ್ಬಿಟ್ಟಿರ್ತಾರೆ. ಅದರಿಂದ ತುಂಬ ಈಗ ನಮ್ಮ ಕೈಯಲ್ಲಿ ಚಿನ್ನ ಖರೀದಿ ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಬೆಳ್ಳಿ ಖರೀದಿ ಮಾಡೋಕ್ಕಾಗಲ್ಲ, ತುಂಬ ಬಡವರು ತುಂಬ ಜನ ಲೋ ಅಲ್ಲಿ ಇರ್ತಾರೆ. ಅಂಥವ್ರಿಗೆಲ್ಲ ಏನು ಮಾಡ್ಬೇಕಂದ್ರೆ ಅವತ್ತಿನ ದಿನ ಸೇಮು ಮನೆಯನ್ನೆಲ್ಲ ಶುದ್ಧವಾಗಿ ಇಟ್ಕೊಂಡು ಅವರು ಶುಭ್ರವಾಗಿ ಹೋಗಿ ಒಳ್ಳೆ ಗಳಿಗೆಯಲ್ಲಿ ಹೋಗ್ಬಿಟ್ಟು ಅವತ್ತೇನು ರಾಹುಕಾಲ ಗುಳಿಕ ಕಾಲ ಅಂತ ಏನೂ ನೋಡಬಾರ್ದು. ಮೋರ್ ದೆನ್ ಏಯ್ಟ್ ತರ್ಟಿ ಮೇಲೆ, ಎಂಟೂವರೆ ಮೇಲೆ ಅವ್ರು ಯಾವಾಗ ಬೇಕಾದರೂ ಹೋಗಿ ಖರೀದಿ ಮಾಡ್ಬೋದು. ಇಪ್ಪತ್ತೇಳು ಗುಲ್ಗ ಕೆಂಪು ಗುಲ್ಗಂಜಿ ಬೀಜನ ತೊಗೊಂಬರ್ಬೇಕು, ಅಷ್ಟೇ ತೊಗೊಬರ್ಬೇಕು.
ಓಕೆ.
ಅದು ಹೋದ ವರ್ಷದಲ್ಲಿ ಬಂದ್ಬಿಟ್ಟು ತರ್ಟಿ ತ್ರೀ ಇತ್ತು, ಮೂವತ್ತ್ಮೂರು ಕೆಂಪು ಗುಲ್ಗಂಜಿನ ತೊಗೊಬಂದು ಇಟ್ಕೋಬೇಕಾಗಿತ್ತು. ಈ ಸತಿ ಬಂದ್ಬಿಟ್ಟು ಇಪ್ಪತ್ತೇಳು ಗುಲ್ಗಂಜಿ ಬೀಜನೇ ತೊಗೊಬಂದು ಅದನ್ನು ಒಂದು ಯೆಲ್ಲೋ ಕಲರ್ ಬಟ್ಟೆ ತೊಗೊಬಂದು ಅದನ್ನು ಶುದ್ಧವಾಗಿ ಒಂದು ಯೆಲ್ಲೋ ಕಲರ್ ನೀರಲ್ಲಿ, ಅಂದರೆ ಅರಿಶಿನ ಸ್ವಲ್ಪ ಹಾಕಿ ನೀರಲ್ಲಿ ತೊಳೆದು ಒಳ್ಳೆ ಶುಭ್ರವಾದ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಬಿಟ್ಟು ಅದು ಒಂದು ಅರ ಹಳದಿ ಕಲರ್ ಬಟ್ಟೆನ ತೊಗೊಂಡು ಅದಕ್ಕೊಂಚೂರು ಅರಿಶಿನ, ಒಂಚೂರು ಕುಂಕುಮ, ಒಂದೆರಡು ಅಕ್ಷತೆ ಕಾಳು ಹಾಕಿ ಅದರಲ್ಲಿ ಇಪ್ಪತ್ತೇಳು ಗುಲ್ಗಂಜಿ ಕೆಂಪು ಗುಲ್ಗಂಜಿ ಬೀಜನ ಕಟ್ಟಿ ಒಂದು ಗಂಟು ಕಟ್ಟಿ ಅವ್ರ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು.
ಹ್ಞೂ
ಬೀರುಲಿ ಇಟ್ಕೊಂಡ್ರೆ ಅವರು ನೆಕ್ಸ್ಟ್ ವರ್ಷಕ್ಕೆ ಚಿನ್ನ ಖರೀದಿ ಮಾಡೋಷ್ಟು ದೇವರು ಅವ್ರನ್ನ ಬೆಳೆಸುತ್ತೆ. ಏನೂ ಖರೀದಿ ಮಾಡ್ಲಿಕ್ಕೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಗುಲ್ಗಂಜಿ ಬೀಜನಾದರೂ ಖರೀದಿ ಮಾಡಬೇಕು, ಅದು ಬಡವ್ರಿಗೆ ತುಂಬ ಒಳ್ಳೆಯದಾಗುತ್ತೆ.
ಸೊ ಅಂದರೆ ಈ ಅಕ್ಷಯ ತೃತೀಯದಲ್ಲಿ ಈ ಥರದ್ದೊಂದು ಕೆಲಸ ಮಾಡಿದ್ರೆ ಬರೋ ಮುಂದಿನ ಅಕ್ಷಯ ತೃತೀಯದಲ್ಲಿ ಸೊ gold ತೆಗಿಬೋದು ಅವರು.
ಹೌದು, ಅವರು ಒಂದು ಹಂತಕ್ಕೆ ಬೆಳೆದಿರ್ತಾರೆ, ದೇವರು ಅವ್ರನ್ನ ಬೆಳೆಸಿ gold ತಗೊಳ್ಳೋ ಅಷ್ಟು ಅವರು ದೇವರು ಅವ್ರನ್ನ ಬೆಳೆಸಿರ್ತಾರೆ.
ಓಕೆ.
ಮತ್ತು ಯಾರೇ ಆಗಿರಲಿ, ಯಾ ನಮ್ಮ ವೀಕ್ಷಕರು ಯಾರೇ ಆಗಿರಲಿ, ಕ್ಯಾಶ್ ಬಾಕ್ಸಲ್ಲಿ ಖಾಲಿ ಯಾವತ್ತೂ ಇಡಬಾರ್ದು.
ಹ್ಞೂ
ಖಾಲಿ ಯಾವತ್ತೂ ಇಡಬಾರ್ದು. ಅಟ್ಲೀಸ್ಟ್ ಒಂದು ಗ್ರಾಮ್ gold, ಒಂದು ಗ್ರಾಮು ಒಂದು ಗ್ರಾಮ್ gold ಅಥವಾ ಒಂದು ಗ್ರಾಮ್ ಚಿನ್ನನಾದರೂ ಇರಬೇಕು. ಏನೂ ಇಲ್ಲ ಅಂತಂದರೆ ಒಂದು ಫುಲ್ ಅಡಿಕೆ ಇರಬೇಕು, ಅಡಿಕೆ ಫುಲ್ ಇರಬೇಕು.
ಹ್ಞೂ
ಅಡಿಕೆನ ಯಾವ ಥರ ಇಡಬೇಕು ಅಂತಂದರೆ ಅದಕ್ಕೆ ಒಂದು ಅಡಿಕೆ ತೊಗೊಂಡು ಸುಲಿಬೇಕು, ಒಳಗಡೆ ಫುಲ್ ಗೋಟ್ ಥರ ಇರಬೇಕು.
ಹ್ಞೂ ಹ್ಞೂ
ಅದಕ್ಕೊಂದು ಸ್ವಲ್ಪ ಅರಶಿನ ಕುಂಕುಮ ಇಟ್ಟು ಒಂದು ಹಳದಿ ಕಲರ್ ಯೆಲ್ಲೋ ಕಲರ್ ಬ ದಾರದಲ್ಲಿ ಸುತ್ತಿ ಅದನ್ನು ಪೂಜೆ ಮಾಡಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೇಕು ಬೀರುಲಿ. ಅದ್ರ ಜೊತೆಗೆ ಒಂದು ಗೋಮೇಧಿಕನೂ ಇಡ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಗೋಮೇಧಿಕ ಒಂದು ಇಟ್ಟರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಬೇಕಾದರೆ ಒಂದು ಐ ಒಂದು ಮೂರು ಅರ್ಶಿನದ ಕೊಂಬು, ಒಂದು ಅಡಿಕೆ, ಮೂರು ಅಥವಾ ಒಂದು ಅರ್ಶಿನದ ಕೊಂಬು, ಒಂದು ಅಡಿಕೆ, ಇಲ್ಲಾಂದರೆ ಮೂರು ಅಡಿಕೆ, ಮೂರು ಅರ್ಶಿನದ ಕೊಂಬು, ಒಂದು ಗೋಮೇಧಿಕ, ಒಂದು ಗ್ರಾಮ್ gold, ಒಂದು ಗ್ರಾಮ್ ಚಿನ್ನನಾದರೂ ಯಾವತ್ತೂ ಕಾಶ್ ಕ್ಯಾಶ್ ಬಾಕ್ಸಲ್ಲಿ ಖಾಲಿ ಇಡಲೇಬಾರ್ದು. ಖಾಲಿ ಇಟ್ಟರೆ ಅವ್ರ ಮನೇನೂ ಖಾಲಿ ಆಗ್ತಾ ಇರುತ್ತೆ.
ಸೊ ಬೆಳ್ಳಿ ಚಿನ್ನ ಇವೆರಡರಲ್ಲಿ ಯಾವುದೋ ಒಂದು ಇರಬೇಕಂತ.
ಏನಾದರೂ ಏನು ಇಲ್ಲ ಅಂತಂದರೂ ಅಡಿಕೆ ಮತ್ತು ಅರ್ಶಿನದ ಕೊಂಬು ಮತ್ತು ಗೋಮೇಧಿಕ ಇಡ್ಬೋದು. ಗೋಮೇಧಿಕ ತಗೊಳಕ್ಕೂ ಕೆಲವ್ರಿಗೆ ಆಗೋದಿಲ್ಲ, ಯಾಕಂದರೆ ಅದು ಮೂರು ಕ್ಯಾರೆಟ್ ಮಿನಿಮಮ್ಮು ಮೂರು ಕ್ಯಾರೆಟ್ ಇರಬೇಕು ಕರೆಕ್ಟಾಗಿ ಇಡಬೇಕು ಅಂದರೆ.
ಹ್ಞೂ
ಅದನ್ನು ತಗೊಳಕ್ಕೆ ಕೆಲವ್ರಿಗೆ ಆಗೋದಿಲ್ಲ. ಅದರಿಂದ ಏನು ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಈ ಮೂರು ಪದಾರ್ಥಗಳು ನಮ್ಮ ಮನೆಯಲ್ಲೇ ಸಿಗುತ್ತೆ.
ಓ
ಒಂದು ಫುಲ್ ಅಡಿಕೆಕಾಯಿ ಮತ್ತು ಅರ್ಶಿನದ ಕೊಂಬು, ಒಂದು ಇದನ್ನು ಇಟ್ಟು ದೇವ್ರ ಕ್ಯಾಶ್ ಬಾಕ್ಸಲ್ಲಿ ಒಂದು ಚಿಲ್ಲರೆ ಕಾಯಿನ ಒಂದಷ್ಟಿಟ್ಟು ಪೂಜೆ ಮಾಡ್ಬೋದು. ಕ್ಯಾಶ್ ಬಾಕ್ಸಲ್ಲಿ ಯಾವತ್ತೂ ಖಾಲಿ ಇಡಬಾರ್ದು ಯಾರೂ.
ಓಕೆ.
ಅದರಿಂದ ಅವರು ನಮ್ಮ ಮನೇಲಿ ಆ ಥರ ಇದ್ದಾಗ ಒಳ್ಳೇದಾಗುತ್ತೆ, ತುಂಬ ಒಳ್ಳೇದಾಗುತ್ತೆ. ಅದರಿಂದ ಅಕ್ಷಯ ತೃತೀಯ ದಿನ ಪರಶುರಾಮ ಹಯಗ್ರೀವ ಇವತ್ತೇ ಜನಿಸಿದ್ದು ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ಅವತ್ತಿನ ದಿನ ರಾಮನ ಟೆಂಪಲ್ಗೆ ಹೋಗಿ ಬಂದರೆ ತುಂಬ ಒಳ್ಳೇದಾಗುತ್ತೆ. ಅಕ್ಷಯ ತೃತೀಯ ದಿನ ರಾಮನ ಆರಾಧನೆ ಮಾಡಬೇಕು, ತುಂಬ ಒಳ್ಳೇದಾಗುತ್ತೆ, ತುಂಬ ಸಕ್ಸಸ್ ಕಾಣ್ತಾರೆ. ಅದರಿಂದ ಶ್ರೀರಾಮನ ದರ್ಶನ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಅಕ್ಷಯ ತೃತೀಯ ದಿನ ಎಲ್ಲರೂ ಮನೆಯಲ್ಲಿ ಹಣದ ಪೆಟ್ಟಿಗೆನ ಖಾಲಿ ಇಡಬಾರ್ದು. ಇವಾಗ ಹೇಳ್ದೆ, ಕನಿಷ್ಠ ಪಕ್ಷ ಒಂದು ನೂರು ರೂಪಾಯಿ ಆದರೂ ಇಡಬೇಕು. ಅದರಲ್ಲಿ ಒಂದು ಬೆಳ್ಳಿ ಪೀಸು ಅಥವಾ ಚಿನ್ನದ ಒಂದು ಗ್ರಾಮ್ ಆದರೂ ಇಟ್ಟರೆ ತುಂಬ ಒಳ್ಳೇದಾಗುತ್ತೆ. ಖಾಲಿ ಯಾವತ್ತೂ ಇಡಬಾರ್ದು. ಅರ್ಶಿನದ ಕೊಂಬು ಒಂದು ಕನಕ ಪುಷ್ಯರಾಗ ಇಟ್ಟರೂ ತುಂಬ ಒಳ್ಳೇದಾಗುತ್ತೆ ಅವತ್ತಿನ ದಿನ. ನಮ್ಮ ವೀಕ್ಷಕರು ಇದನ್ನು ಇದು ಮಾಡಬೇಕು, ತೊಗೊಂಡು ಬಂದು ಶುದ್ಧಿ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ಅಕ್ಷಯ ತೃತೀಯ ದಿನ ಎಲ್ಲರೂ ಚಿನ್ನ ಖರೀದಿ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ.
ಸೊ ವೀಕ್ಷಕರೇ ನೋಡಿ, ಇದೊಂದು ramesh sharma ಅವರು ಒಂದು ಟಿಪ್ಸ್ ಕೊಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಈ ಕಷ್ಟದಲ್ಲಿರೋರಿಗೆ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾರಿಗೆಲ್ಲ ಒಂದು ಆಸಕ್ತಿ ಇರುತ್ತೆ ಅಂಥವ್ರು ಇವತ್ತಾಗಿಲ್ಲ ಅಂದರೂ ಮುಂದಿನ ವರ್ಷದಿಂದ ಆದರೂ ನಮ್ಮಲ್ಲಿ ದುಡ್ಡು ಇರಬೇಕು ಅನ್ನೋರಿಗೆ ಒಂದಷ್ಟು ಒಳ್ಳೆ ಮಾರ್ಗಗಳು ತಿಳಿಸಿದ್ದಾರೆ. ಸೊ ಇವುಗಳನ್ನ ಮಾಡೋದ್ರಿಂದ ಇವು ತುಂಬ ಕಷ್ಟವಾದ್ದೇನಿಲ್ಲ, ನಿಮ್ಮ ಒಂದು ಅಭಿವೃದ್ಧಿಗೆ ನೀವೇ ಒಂದು ಮಾಡ್ಕೊಳ್ಳೋ ಪೂಜೆಗಳು. ಇದರಲ್ಲಿ ಬೇರೆ ಇನ್ಯಾವುದು ಏನು ಅಡಿಷನಲ್ ಆಗಿ ಎಕ್ಸ್ಟ್ರಾ ಏನು ಆಗಿರೋದಿಲ್ಲ. ಇದನ್ನು ನೀವೇ ಮಾಡ್ಕೊಂಡು ನೀವೇ ನಿಮಗೆ ನೀವೇ ಅಭಿವೃದ್ಧಿ ಆಗಬೇಕು. ಈ ದಿನ ಒಳ್ಳೆ ದಿನ, ಸೊ ಆ ದಿನ ಬಳಸ್ಕೊಳ್ಳಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಾವು ಮಾಡಿ ಪಬ್ಲಿಸಿಟಿ ಕೊಟ್ಟು ಇದು ಮಾಡ್ತಾಯಿದ್ದೀವಿ.
ಮತ್ತು ಇನ್ನೊಂದು ಸರ್, ಅವತ್ತು ಅಕ್ಷಯ ತೃತೀಯ ದಿನ ಪ್ರತಿಯೊಬ್ಬರು ಮನೆಯಲ್ಲೂ ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಬೇಕು. ಅಕಸ್ಮಾತ್ ನಮಗೆ ಪಾರಾಯಣ ಮಾಡೋಕ್ಕೆ ಬಂದಿಲ್ಲ, ಅಟ್ಲೀಸ್ಟ್ ಮೊಬೈಲಲ್ಲಾದರೂ ಇಲ್ಲ ಒಂದು ಸ್ಪೀಕರಲ್ಲಾದರೂ ಹಾಕಿ ಇಟ್ಬಿಡ್ಬೇಕು. ಮನೆ ಶುದ್ಧಿ ಆದಮೇಲೆ ಮನೆಯಲ್ಲಿ ತುಂಬ ಪೂಜೆ ಪುನಸ್ಕಾರಗಳು ಮಾಡಿ ಅವತ್ತಿನ ದಿನ ಯಾರು ವಿಷ್ಣು ಸಹಸ್ರನಾಮನ ಎಷ್ಟು ಬಾರಿ ಕೇಳ್ದಾರೋ ಅಷ್ಟು ಒಳ್ಳೇದಾಗುತ್ತೆ, ತುಂಬ ಒಳ್ಳೇದಾಗುತ್ತೆ. ಅಕಸ್ಮಾತ್ ಅಕ್ಷಯ ತೃತೀಯ ದಿನ ನಮಗೆ ಚಿನ್ನ ಖರೀದಿ ಮಾಡೋಕ್ಕಾಗಿಲ್ಲ ಅಂದರೆ ಬುದ್ಧ ಪೌರ್ಣಮಿ ದಿನ ಖರೀದಿ ಮಾಡ್ಬೋದು.
ಓಕೆ.
ಅದು ಕೂಡ ಅಷ್ಟೇ ಶ್ರೇಷ್ಠವಾದ ದಿನ. ಬುದ್ಧ ಪೌರ್ಣಮಿ ಕೂಡ ತುಂಬ ಪವರ್ಫುಲ್ ಇರುತ್ತೆ. ಅಕ್ಷಯ ತೃತೀಯ ದಿನ ತುಂಬ ಒಳ್ಳೆಯದು. ಅವತ್ತು ಸೂರ್ಯನ ಬೆಳಿಗ್ಗೆ ಎದ್ದಿದ ತಕ್ಷಣ ಏಳರಿಂದ ಎಂಟು ಗಂಟೆಯಲ್ಲಿ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು, ಸೂರ್ಯನ ಆರಾಧನೆ ಮಾಡಬೇಕು ಅಕ್ಷಯ ತೃತೀಯ ದಿನ. ಯಾಕಂದರೆ ಸೂರ್ಯನೇ ಅದಕ್ಕೆ ತುಂಬ ಮೇನ್ ಇಂಪಾರ್ಟೆಂಟು. ಈ ಥರ ನಮ್ಮ ಅವತ್ತು ವಿಷ್ಣು ಸಹಸ್ರನಾಮನ ತುಂಬ ಕೇಳಿದ್ರೆ, ಪಾರಾಯಣ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ವಿಷ್ಣುಗೆ ಸಂಬಂಧಪಟ್ಟ ಟೆಂಪಲ್ಗಳನ್ನ ಅತಿ ಹೆಚ್ಚು ವಿಸಿಟ್ ಮಾಡಬೇಕು. ಮತ್ತು ಮಲ್ಲಿಗೆ ಹೂವು ತುಂಬ ದೇವ್ರಿಗೆ ಇಷ್ಟ, ಲಕ್ಷ್ಮಿಗೆ. ಅವತ್ತು ಅಮ್ಮನವ್ರ ಟೆಂಪಲ್ ಇಲ್ಲ ಮಹಾಲಕ್ಷ್ಮಿ, ಲಕ್ಷ್ಮೀ ಟೆಂಪಲಲ್ಲಿ ಹೋಗಿ ದೇವ್ರಿಗೆ ಅರ್ಚನೆ ಪೂಜೆಗಳು ಮಾಡಿ ಒಂದು ಸ್ವಲ್ಪ ಅಕ್ಷತೆ, ಒಂದು ಸ್ವಲ್ಪ ಯಾವಾಗಲೂ ಹೇಳ್ದಂಗೆ ಅಚ್ಚು ಬೆಲ್ಲ, ಒಂದು ಸ್ವಲ್ಪ the the ಧಾನ್ಯಗಳು, ನವಧಾನ್ಯಗಳಲ್ಲಿ ಯಾವುದಾದ್ರೂ ಕೊಡ್ಬೋದು.
ಓಕೆ.
ಅದರಲ್ಲಿ ತುಂಬ ಒಳ್ಳೇದು ಬಂದು ಅವತ್ತು ನಾವು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋದರೆ ತೊಗರಿ ಬೇಳೆನೇ ಕೊಡಬೇಕು.
ಹ್ಞೂ
ಗಣಪತಿ ಟೆಂಪಲ್ಗೆ ಹೋದಾಗ ಅಕ್ಷತೆ ಕೊಡ್ಬೋದು. ಈ ಥರ ಕೊಟ್ಟು ಅವರು ಅರ್ಚನೆ ಪೂಜೆಗಳನ್ನ ಮಾಡಿ ಆಮೇಲೆ ಚಿನ್ನ ಖರೀದಿ ಮಾಡೋಕ್ಕೆ ಹೋಗಬೇಕು.
ಹ್ಞೂ ಪೂಜೆ ಮಾಡಿ. ಸೊ ಇದೊಂದು ಒಳ್ಳೆ ಮಾರ್ಗ. ಯಾರಿಗಾದ್ರೂ ಇದು ಅವಶ್ಯಕತೆ ಇರೋರು ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ. ಮತ್ತಷ್ಟು ಜನಕ್ಕೆ ಇದು ನಿಮ್ಮ ಸ್ನೇಹಿತರಿಗೋ ನಿಮ್ಮ ಸಂಬಂಧಿಕರಿಗೋ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಈ ವಿಚಾರ ಆಚೆ ಹೋಗಲಿ, ಎಲ್ಲರಿಗೂ ತಲುಪಲಿ. ಸೊ ಯಾರಾದರೂ ಇದನ್ನು ಬಳಸ್ಕೊಳ್ಳಿ ಅಂತೇಳಿ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.